ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದಲ್ಲಿ ಇಂದು ವಕ್ಫ್ ತಿದ್ದುಪಡಿ ಕಾಯ್ದೆ ವಿರೋಧಿಸಿ ರಾಮದುರ್ಗದಲ್ಲಿ ಬೃಹತ್ ಪ್ರತಿಭಟನೆಯನ್ನು ಹರಳಿಯ ಸರ್ಕಲ್ನಿಂದ ಮಿನಿ ವಿಧಾನಸೌಧದವರೆಗೆ ಮುಸ್ಲಿಂ ಹಾಗೂ ಹಿಂದೂ ಬಾಂಧವರಿಂದ ಹಾಗೂ ವಿವಿಧ ಸಂಘಟನೆ ಮೂಲಕ ಭಾರತ ಸರ್ಕಾರ ನವದೆಹಲಿ ಇವರಿಗೆ ಮಾನ್ಯ ತಹಸೀಲ್ದಾರ್ ರಾಮದುರ್ಗ ಇವರ ಮುಖಾಂತರ ಮನವಿಯನ್ನು ಕೊಡಲಾಯಿತು. ಈ ದೇಶದ ಎಲ್ಲ ಜನರಿಗೆ ಅವರು ಬಯಸುವ ಧರ್ಮವನ್ನು ಆಚರಿಸುವ ಹಾಗೆ ಆಚರಿಸದೇ ಇರುವ ಹಕ್ಕುಗಳನ್ನು ಸಂವಿಧಾನ ನೀಡುತ್ತೆ. ಆರ್ಟಿಕಲ್ ಇಪ್ಪತ್ತಾರರ ಪ್ರಕಾರ ಈ ದೇಶದ ಜನರ ಧಾರ್ಮಿಕ ಸ್ವಾತಂತ್ರ್ಯವನ್ನು ಮೂಲಭೂತ ಹಕ್ಕುವನ್ನಾಗಿ ಖಾತ್ರಿಪಡಿಸ್ತಾ ಇದೆ ಅಂತ ಜಾಮಿಯಾ ಮಸೀದಿಯ ಮೌಲಾನಾ ಜುಹೋರಾ ಹಾಜಿ ಅವರು ಕೇಂದ್ರ ಸರ್ಕಾರದ ವಕ್ಫ್ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ತೈದರ ತಿದ್ದುಪಡಿ ವಿರೋಧಿಸಿ ರಾಮದುರ್ಗ ತಾಲೂಕು ಸಂವಿಧಾನ ಸಂರಕ್ಷಣಾ ಸಮಿತಿ ಹಮ್ಮಿಕೊಂಡ ವಕ್ಫ್ ತಿದ್ದುಪಡಿ ವಾಪಸ್ ಆಗಬೇಕು ಅಂತ ಪ್ರತಿಭಟನಾ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಸಭೆಯಲ್ಲಿ ತಹಸೀಲ್ದಾರ್ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿ ಅರ್ಪಿಸಲಾಯಿತು. ಪ್ರತಿಭಟನಾ ಮೆರವಣಿಗೆಯಲ್ಲಿ ಅಂಜುಮನ್ ಇಸ್ಲಾಂ ಕಮಿಟಿಯ ಎಪಿಜೆ ಅಬ್ದುಲ್ ಕಲಾಂ ಸಂಘಟನೆಯ ಕಾರ್ಮಿಕ ಸಂಘಟನೆ, ದಲಿತ ಸಂಘರ್ಷ ಸಮಿತಿ, ಸಮುದಾಯ ಘಟಕ ಹೀಗೆ ಹಲವಾರು ಸಮಾಜದ ಮುಖಂಡರು ಭಾಗವಹಿಸಿದರು. ಅಂಜುಮನ್ ಇಸ್ಲಾಂ ಕಮಿಟಿಯ ಅಧ್ಯಕ್ಷರಾದ ಶಬೀರ್ ಅಹ್ಮದ್ ಖಾಜಿ ಅವರ ಸ್ವಾಗತಿಸಿ ವಂದಿಸಿದರು. ವರದಿ ನೂರ್ ಅಕ್ಕೋಜಿ, ಕಬೀರ್ ಕನ್ನಡ ನ್ಯೂಸ್, ರಾಮದುರ್ಗ.
ಅಂತ ಆಸ್ತಿ ಅಲ್ಲ. ಯಾವಾದ್ರೆ ಆಸ್ತಿ ಸರ್ಕಾರದಿಂದ ತೆಗೆದುಕೊಂಡಿದಿ ಇದ್ರೆ ನಿನ್ನ ಪುರಾವೆಯನ್ನ ತೆಗೆದುಕೊಂಡು ಬಾ, ಇವತ್ತ ನಿನ್ನ ನಾ ಕೊಡ್ತೇನೆ, ಕೇಂದ್ರ ಸರ್ಕಾರಕ್ಕೆ ಹಸ್ತಾಂತರ ಮಾಡ್ತೇನೆ. ಆದ್ರೆ ನೀ ಏನ್ ಮಾಡ್ತಾ ಇದೀರಲ್ಲ, ಇದು ಕೇಂದ್ರ ಸರ್ಕಾರದವರು ಇದು ಹರಾಮಿ ಕೆಲಸ ಮಾಡತ್ತೀರಿ ನೀವು. ಹರಾಮಿ ಕೆಲಸ ಯಾಕೆ ಹರಾಮಿ ಕೆಲಸ ಐತಂದ್ರ, ನಮ್ಮ ಭಾರತ ದೇಶದ ಮುಸಲ್ಮಾನ ಪ್ರಜೆಗಳು ಒಂದೇ ನಂಬರ್. ಯಾಕಂದ್ರ ಯಾರ ಜೊತೆನ ಜಗಳ ಇಲ್ಲ, ಯಾರ ಜೊತೆ ತಂಟೆ ಇಲ್ಲ, ಏನೇ ಇಲ್ಲ. ಇದು ನಮ್ಮ ಭಾರತ ದೇಶದ ಅಲ್ಲ, ಬೇರೆ ದೇಶದವ್ರು ಯಾರು ಇಲ್ಲ ಇಲ್ಲಿ. ನಮ್ಮ ಭಾರತ ದೇಶ.
अल्लाह ताला के बारे में आता है, कुएं को खरीद करके अल्लाह के लिए वक्फ किया है। अल्लाह के लिए वक्फ की हुई चीज पर हम हाथ नहीं डाल सकते। इसीलिए कि शरीयत जो है, ये इस्लाम, ये शरीयत है, शरीयत के वास्ते जो है जान भी देने के लिए तैयार है। इसलिए सहाबा ने जो है और दीगर लोगों ने भी इसके लिए, इस देश के लिए कुर्बानियां दी है। जैसा आप सुनते हैं कि इस देश के लिए पूरे मजहब मिलकर के लड़े हैं, इस देश की हिफाजत के लिए हम सबको मिलकर के, हम सबको एक दूसरे के साथ देना है।
ಮೇಲೆ ರಚನೆಯಾದಂತ ನಮ್ಮನ್ನು ಆಳುವ ಸರ್ಕಾರಕ್ಕೆ ಅಣ್ಣ ಬಸವಣ್ಣನವರ ಒಂದು ವಚನದಿಂದ ಯಾವ ರೀತಿ ಸಂವಿಧಾನ ಈ ವಚನಕ್ಕೆ ದರೆಹತ್ತಿ ಉರಿದಡೆ ನಿಲ್ಲಬಹುದೇ, ಏರಿ ನೀರುಂಬಡೆ ಬೇಲಿ ಕೇಯ ಮೇಲ್ಡೆ ಮ- ನಾರಿ ಮನೆಯಲ್ಲಿ ಕಳುವಡೆ, ತಾಯಿಯ ಎದೆ ಹಾಲು ವಿಷವಾಗಿ ನ- ನಂಜಾಗಿ ಸಾವಡೆ, ಇನ್ನಾರಿಗೆ ದೂರಲಿ ಕೂಡಲ ಸಂಗಮ ದೇವ ಎನ್ನುವಂತ ಒಂದು ವಚನ ಇವತ್ತಿನ ನಮ್ಮನ್ನು ಆಳುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಇದು ಅನ್ವಯವಾಗುತ್ತದೆ. ಯಾಕಂತಂದ್ರೆ ಸಂವಿಧಾನದ ಅಡಿಯಲ್ಲಿ ಅವರು ನಮ್ಮನ್ನು ಆಳುವಂತ ಕೇಂದ್ರ ಸರ್ಕಾರದ
ಮಹಾರಾಜ್ ಕಿ. ಭಾರತ ದೇಶದ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅನ್ನು ಮನದಲ್ಲಿ ನೆನೆಸಿಕೊಳ್ಳುತ್ತಾ, ಇವತ್ತಿನ ಸಂವಿಧಾನ ಹಿತರಕ್ಷಣಾ ಸಮಿತಿ ವತಿಯಿಂದ ಒಂದು ವಕ್ಫ್ ಕಾಯ್ದೆ ಹಿಂಪಡೆಯುವ ಸಲುವಾಗಿ ಸೇರಿರುವ ಎಲ್ಲ ಸಮಾಜದ ಬಾಂಧವರಿಗೂ ಹಾಗೂ ಮುಸಲ್ಮಾನ ಸಮಾಜದ ಬಾಂಧವರಿಗೂ ನನ್ನ ಹೃದಯಪೂರ್ವಕ ಪ್ರೀತಿಯ ನಮಸ್ಕಾರಗಳು ಅರ್ಪಿಸುತ್ತಾ, ಬಂಧುಗಳೇ, ನಾವು ಭಾರತ ದೇಶದಲ್ಲಿ ಸಂವಿಧಾನದ ಒಂದು ಹಾದಿಯಲ್ಲಿ ಬದುಕಬೇಕಾಗಿದೆ. ನಾವು ಯಾವುದೇ ಒಂದು ರಾಜಕೀಯ ಪಕ್ಷದ ಗುಲಾಮರಲ್ಲ, ರಾಜಕೀಯ ವ್ಯಕ್ತಿಗಳ ಬಗ್ಗೆ ಯಾವ ಕಡೆಗೆ ಅಪೇಕ್ಷೆ ಆಗ್ತಿಲ್ಲ. ನಾವು ನಾವು ಕೇಳತ್ತಿದ್ದು ಭಾರತ ದೇಶದಲ್ಲಿ ಏನ್ ನಡೀತಾ ಇದೆ ಅಂದ್ರೆ, ಹತ್ತೊಂಬತ್ತು ಹತ್ತೊಂಬತ್ತಕ್ಕಿಂತ ಮುಂಚೆವಾಗಿ ಏನ್ ನಮ್ಮ ಬ್ರಿಟಿಷರು ಮತ್ತು ಗುಲಾಮ್ ಆಳ್ತಿದ್ರ ಅಂತ ಆಳ್ವಿಕೆ ನಡೆದಂತ ಕಾಲ ಈಗ ಮತ್ತೆ ಇವರು ಮಾಡ್ತಾ ಇದ್ದಾರ. ಅದು ನಾವು ಧ್ವನಿ ಎತ್ತಲೇಬೇಕಾಗಿದೆ. ಯಾಕಂದ್ರೆ ನಮ್ಮ ಸುಮ್ಮನೆ ನಮ್ಮ ಹೋರಾಟಕ್ಕೆ ಬೆಲೆ ಇರಲ್ಲ. ನಮ್ಮ ಹಕ್ಕನ್ನು ನಾವು ಪಡಿಬೇಕಾದ್ರೆ, ಸಂವಿಧಾನದ ಹಕ್ಕನ್ನು ಪಡಿಬೇಕಾದ್ರೆ, ಭಾರತ ದೇಶದ ಪ್ರಜೆಗಳು ಎಲ್ಲ ಏಕತೆಯಿಂದ ಬದುಕಬೇಕಾದ್ರೆ ನಾವು
ಇವತ್ತಿನ ದಿವಸ ಕೇಂದ್ರ ಸರ್ಕಾರ ವಕ್ಫ್ ತಿದ್ದುಪಡಿ ಕಾನೂನನ್ನ ವಾಪಸ್ ಪಡಿಬೇಕಂತ ಕೇಳ್ಕೊಂಡು ನಾವು ಇಲ್ಲಿ ಎಲ್ಲ ಸಮಾಜದ ಗುರು ಹಿರಿಯರು ಹಾಗೂ ನಮ್ಮ ಎಲ್ಲ ಮುಸ್ಲಿಂ ಬಾಂಧವರು ಬಾಂಧವರೆಲ್ಲರೂ ಸೇರಿ ನಾವು ಇವತ್ತ ಹರಳಯ್ಯ ಸಮಾಜದಿಂದ ಈ ಪ್ರತಿಭಟನೆಯನ್ನ ಪ್ರಾರಂಭವನ್ನ ಮಾಡಿ ಮಿನಿ ವಿಧಾನಸೌಧವರೆಗೂ ಬಂದಿದ್ದೀವಿ. ಇಲ್ಲಿ ಎಲ್ಲರೂ ತಮ್ಮದೇ ಆದಂತಹ ಶೈಲಿಯಲ್ಲಿ ಸಂವಿಧಾನಿಕ ಪದಗಳನ್ನು ಬಳಸಿ ವಕ್ಫ್ ತಿದ್ದುಪಡಿ ಕಾನೂನವನ್ನ ವಿರೋಧಿಸ್ತಾ ಇದ್ದೀವಿ. ನಾವು ಮೋದಿಜಿಯವರೇ, ನಿಮ್ಗೆ ಇಷ್ಟ ಹೇಳ ಬಯಸ್ತೀವಿ, ಹನ್ನೊಂದು ವರ್ಷ ಆಯ್ತು ನೀವು ಅಧಿಕಾರದಲ್ಲಿ ಬಂದು, ಜನಪರ ಕಾನೂನವನ್ನ ತಗೊಂಡ್ಬಂದ್ರೆ ನಾವು ಕೂಡ ನಿಮ್ಮನ್ನ ಬೆಂಬಲಿಸ್ತೀವಿ. ಏನ್ ಮಾಡಾಕತ್ತೀರಿ ಅಂತಂದ್ರೆ ನೀವು ಇವತ್ತು ಬರೀ ಅಲ್ಪಸಂಖ್ಯಾತರನ್ನ ಬೀದಿ ಮೇಲೆ ನಿಲ್ಸಿಲ್ಲ, ರೈತರನ್ನ ಬೀದಿ ಮೇಲೆ ನಿಲ್ಸಿದಿರಿ, ದೀನ ದಲಿತರನ್ನ ಬೀದಿ ಮೇಲೆ ನಿಲ್ಸಿದಿರಿ, ಪೊಲೀಸ್ ಇಲಾಖೆಯವರನ್ನ ಸಾಕಷ್ಟು ತೊಂದರೆಗಳನ್ನ ಕೊಟ್ಟು ಅವ್ರಿಗೂ ಕೂಡ ರಸ್ತೆ ಮೇಲೆ ಬರ್ತಕ್ಕಂತ ಕೆಲಸವನ್ನ ಮಾಡಿದಿರಿ. ಸೈನ್ಯದಲ್ಲಿ
ಜಾತ್ಯತೀತ ಪಕ್ಷಾತೀತವಾಗಿ ನಡೆಯುವ ಹೋರಾಟ ಯಶಸ್ವಿಯಾಗಲಿ,
ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ,
ಪಕ್ಷಾತೀತ ಜಾತ್ಯತೀತವಾಗಿ ನಡೆಯುವ ಹೋರಾಟ ಯಶಸ್ವಿಯಾಗಲಿ,
ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ,
ಹೋರಾಟಗಾರರ ಐಕ್ಯತೆ ಚಿರಾಯುವಾಗಲಿ,
ಚಿರಾಯುವಾಗಲಿ, ಚಿರಾಯುವಾಗಲಿ.
ಹೋರಾಟಗಾರರ ಐಕ್ಯತೆ ಚಿರಾಯು.